ಎಲ್ಲರಿಗೂ ನಮಸ್ಕಾರ. T to live ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಸ್ನೇಹಿತರೆ, ಈ ವಿಡಿಯೋನ ಕೊನೆ ತನಕ ನೋಡಿ, ಹಾಗೆ ಹೊಸ ವಿಡಿಯೋದ ಅಪ್ಡೇಟ್ಗಾಗಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ನನಗೆ ಸಪೋರ್ಟ್ ಮಾಡಿ. ಸ್ನೇಹಿತರೆ, ನಟ ನಿರ್ಮಾಪಕ ರಕ್ಷಿತ್ ಶೆಟ್ಟಿ ನಿರ್ಮಾಣದ ಕನ್ನಡ ವೆಬ್ ಸೀರೀಸ್ ಏಕಂ ಪ್ರೇಕ್ಷಕರ ಮುಂದೆ ಬಂದಿದೆ. ಒಟಿಟಿಯಲ್ಲಿ ಬಿಡುಗಡೆಯಾಗುವ ಬದಲು ತನ್ನದೇ ಸ್ವಂತ ವೇದಿಕೆಯಲ್ಲಿ ರಿಲೀಸ್ ಆಗಿದೆ. ಹಾಗಾದರೆ ಈ ವೆಬ್ ಸರಣಿ ಎಲ್ಲಿ ಹೇಗೆ ನೋಡಬಹುದು ಎಂಬುದಕ್ಕೆ ಇಲ್ಲಿದೆ ವಿವರ. ರಕ್ಷಿತ್ ಶೆಟ್ಟಿ ನಿರ್ಮಾಣದ ಪ್ರಕಾಶ್ ರಾಜ್ ಮುಖ್ಯ ಭೂಮಿಕೆಯಲ್ಲಿ ನಟಿಸಿರುವ ಕನ್ನಡ ವೆಬ್ ಸೀರೀಸ್ ಏಕಂ. ಆದರೆ ಯಾವುದೇ ಒಟಿಟಿ ಪ್ಲಾಟ್ಫಾರ್ಮ್ನಲ್ಲಿ ಈ ಸೀರೀಸ್ ವೀಕ್ಷಿಸಲು ಅವಕಾಶವಿಲ್ಲ. ಈ ಸರಣಿಯನ್ನು ವೆಬ್ಸೈಟ್ ಮೂಲಕ ಬಿಡುಗಡೆ ಮಾಡಲಾಗಿದೆ. W W dot Ekam the series dot com ವೆಬ್ಸೈಟ್ನಲ್ಲಿ ಮಾತ್ರ ಏಕಂ ವೆಬ್ ಸರಣಿಯನ್ನು ವೀಕ್ಷಿಸಬಹುದಾಗಿದೆ. ಏಕಂ ವೆಬ್ ಸರಣಿಯನ್ನು ಯಾವ ಒಟಿಟಿಯಲ್ಲಿ ವೀಕ್ಷಿಸಬಹುದು ಎಂಬ ಪ್ರಶ್ನೆ ನಿಮ್ಮಲ್ಲಿರಬಹುದು. Amazon Prime Video, Netflix, Jio Cinema, Zee five, Disney Plus Hotstar ಸೇರಿದಂತೆ ಯಾವುದೇ ಒಟಿಟಿಗಳಲ್ಲಿ ಈ ವೆಬ್ ಸರಣಿ ಬಿಡುಗಡೆಯಾಗುತ್ತಿಲ್ಲ. ಬದಲಿಗೆ ಸ್ವಂತ ವೇದಿಕೆ ಸೃಷ್ಟಿಸಿಕೊಂಡು ಅದರಲ್ಲಿಯೇ ಈ ಸೀರೀಸ್ ಬಿಡುಗಡೆಯಾಗಿದೆ. ಒಟಿಟಿ ಕಂಪನಿಗಳು ಕನ್ನಡದ ವೆಬ್ ಸರಣಿಗಳನ್ನು ತಾತ್ಸಾರದಿಂದ ನೋಡುತ್ತಿವೆ. ಇದರಿಂದ ನೊಂದ ರಕ್ಷಿತ್ ಶೆಟ್ಟಿ ಮತ್ತವರ ತಂಡ ಸ್ವಂತ ಒಟಿಟಿ ತಾಣದ ಮೂಲಕ ಈ ವೆಬ್ ಸರಣಿಯನ್ನು ಬಿಡುಗಡೆ ಮಾಡಿದೆ. ಹಾಗೆಂದ ಮಾತ್ರಕ್ಕೆ ಈ ವೆಬ್ಸೈಟ್ನಲ್ಲಿಯೂ ಏಕಂ ಸರಣಿಯು ಉಚಿತವಾಗಿ ನೋಡಲು ಸಾಧ್ಯವಿಲ್ಲ. Ekam the series dot com ಎಂಬ ವೆಬ್ಸೈಟ್ನಲ್ಲಿ ಈ ವೆಬ್ ಸರಣಿಯನ್ನು ಬಿಡುಗಡೆ ಮಾಡಲಾಗಿದೆ. ಆಸಕ್ತರು ನೂರ ನಲವತ್ತೊಂಬತ್ತು ರೂಪಾಯಿ ನೀಡಿ ಈ ವೆಬ್ಸೈಟ್ ಚಂದಾದಾರರಾಗಬಹುದು. ಒಂದು ಸಿನಿಮಾ ಟಿಕೆಟ್ ದರದಲ್ಲಿ ಏಕಂನ ಎಲ್ಲಾ ಸರಣಿಗಳನ್ನು ವೀಕ್ಷಿಸುವ ಅವಕಾಶ ಪ್ರೇಕ್ಷಕರಿಗೆ ದೊರಕಲಿದೆ. ಈ ರೀತಿ ಚಂದಾದಾರರಾದವರಿಗೆ ಚಿಲ್ಡ್ರನ್ ಆಫ್ ಸಿನಿಮಾ ಎಂಬ ಡಾಕ್ಯುಮೆಂಟರಿ ನಾಲ್ಕು ಎಪಿಸೋಡ್ ನೋಡುವ ಅವಕಾಶ ದೊರಕಲಿದೆ. ಇದರೊಂದಿಗೆ ಏಕಂನ ಎಲ್ಲಾ ಎಪಿಸೋಡ್ಗಳ ಮೂಲ ಸ್ಕ್ರಿಪ್ಟ್ ಮತ್ತು ಸ್ಕ್ರೀನ್ ಪ್ಲೇ ಕೂಡ ದೊರಕಲಿದೆ. ಇದರೊಂದಿಗೆ ಏಕಂ ತಂಡದ ಜೊತೆ ಸಂವಾದದಲ್ಲಿ ಭಾಗಿಯಾಗುವ ಅವಕಾಶವೂ ದೊರಕಲಿದೆ. ಏಕಂ ಒಂದು ಆಂಥಾಲಜಿ ಸರಣಿಯಾಗಿ ಬಿಡುಗಡೆಯಾಗಿದೆ. ಸಾಮಾಜಿಕ ಅಸಮಾನತೆಗಳು, ಜಾತಿ ತಾರತಮ್ಯ ಮತ್ತು ಮಾನವೀಯ ಮೌಲ್ಯಗಳ ಹಿನ್ನೆಲೆಯಲ್ಲಿ ಭಾವನಾತ್ಮಕ ಕಥೆಯನ್ನು ಹಲವು ಗುಚ್ಛಗಳ ರೀತಿಯಲ್ಲಿ ಏಕಂ ವೆಬ್ ಸರಣಿಯಲ್ಲಿ ಹೊಂದಿಸಲಾಗಿದೆ. ಕನ್ನಡದ ಹಲವು ಪ್ರಮುಖ ನಟರು ಮತ್ತು ನಿರ್ದೇಶಕರು ಈ ಸೀರೀಸ್ನಲ್ಲಿ ಪ್ರಮುಖ ಪಾತ್ರಗಳನ್ನು ನಿರ್ವಹಿಸಿದ್ದಾರೆ. ಪ್ರಕಾಶ್ ರಾಜ್, ರಾಜ್ ಬಿ ಶೆಟ್ಟಿ, ಕಿಶೋರ್, ಪ್ರಕಾಶ್ ತುಮ್ಮಿನಾಡು, ರೇವತಿ ಸೇರಿ ಇನ್ನೂ ಹಲವರು ಪ್ರಮುಖ ಪಾತ್ರದಲ್ಲಿ ನಟಿಸಿದ್ದಾರೆ. ಏಕಂ ಸರಣಿಯು ಒಟ್ಟು ಏಳು ಕಂತುಗಳೊಂದಿಗೆ ಬಿಡುಗಡೆಯಾಗಿದೆ. ಪ್ರತಿ ಸಂಚಿಕೆಗೆ ಬೇರೆ ಬೇರೆ ಹೆಸರನ್ನು ನೀಡಲಾಗಿದೆ. ವಿಭಿನ್ನ ಕಥೆಗಳೊಂದಿಗೆ ಆರಂಭವಾದ ಈ ಸೀರೀಸ್ಗೆ ಸುಮಂತ್ ಭಟ್ ಮತ್ತು ಸಂದೀಪ್ ಪಿಎಸ್ ನಿರ್ದೇಶಕರು.
ಎರಡು ಸಾವಿರದ ಇಪ್ಪತ್ತರಲ್ಲಿಯೇ ಚಿತ್ರೀಕರಣ ಮುಗಿಸಿಕೊಂಡಿರುವ ಏಕಂ ಸೀರೀಸ್ ಅನ್ನು ಒಟಿಟಿ ಕಂಪನಿಗಳು ಖರೀದಿಸದ ಹಿನ್ನೆಲೆಯಲ್ಲಿ ತನ್ನದೇ ಸ್ವಂತ ವೇದಿಕೆ ಸೃಷ್ಟಿಸಿಕೊಂಡು ರಿಲೀಸ್ ಮಾಡಿದ್ದಾರೆ ನಿರ್ಮಾಪಕರು. ಇನ್ನು ಇಬ್ಬರು ಸಂಗೀತ ನಿರ್ದೇಶಕರು ಮತ್ತು ನಾಲ್ವರು ಛಾಯಾಗ್ರಾಹಕರು ಏಕಂ ವೆಬ್ ಸರಣಿಯಲ್ಲಿ ಕೆಲಸ ಮಾಡಿದ್ದಾರೆ. ಕನ್ನಡದಲ್ಲಿನ ಪ್ರತಿಕ್ರಿಯೆಯನ್ನು ಆಧರಿಸಿ ಮುಂದಿನ ದಿನಗಳಲ್ಲಿ ಈ ಸರಣಿಯನ್ನು ದಕ್ಷಿಣದ ಇತರ ಭಾಷೆಗಳಲ್ಲಿ ಬಿಡುಗಡೆ ಮಾಡಲು ಪ್ಲಾನ್ ಮಾಡಿದ್ದಾರೆ. ತನ್ನದೇ ಸ್ವಂತ ವೇದಿಕೆಯಲ್ಲಿ ಬಿಡುಗಡೆಯಾದ ಈ ಏಕಂ ವೆಬ್ ಸರಣಿಯು ಯಶಸ್ವಿಯಾಗಲಿ ಎನ್ನುವುದು ವೀಕ್ಷಕರ ಹಾರೈಕೆ. ಸ್ನೇಹಿತರೆ, ಈ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಇನ್ನೊಂದು ಹೊಸ ವಿಚಾರದೊಂದಿಗೆ ಮತ್ತೆ ಸಿಗುತ್ತೇನೆ. ಎಲ್ಲರಿಗೂ ಧನ್ಯವಾದಗಳು.